ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಸೊ ಈ ಬಟ್ಟೆ ನೋಡುವಾಗ ನನಗಂತೂ ಹಾಕುವಾಗ ಅಷ್ಟೊಂದು ಕಂಫರ್ಟಬಲ್ ಆಗ್ತಾ ಉಂಟು. ಯಾಕೆಂದರೆ ಎಂತ ಹೇಳೋದು, ಮೈಯಲ್ಲಿ ಉಂಟಾ ಇಲ್ವಾ ಅಂತೇಳಿ ಆ ಥರ ಫೀಲ್ ಆಗುತ್ತೆ. ಮತ್ತು ಕ್ರಾಪ್ ಟಾಪ್ ಆಯಿತಾ, ಮೇಯ್ನ್ ಇದರದ್ದು ಫಿಟ್ಟಿಂಗ್ ಇಲ್ಲ, ಕ್ರಾಪ್ ಟಾಪ್. ಇನ್ನೊಂದು ಸ್ಕರ್ಟ್ ನೋಡ್ಬೋದು ನೀವು. ಸ್ಕರ್ಟ್ ಬರೀ 3 ಮೀಟ್ರಲ್ಲಿ ರೆಡಿ ಮಾಡಿರೋದು ಆಯಿತಾ. ಸ್ಕರ್ಟ್ ನೋಡ್ಬೋದು ನೋಡಿ, ವೇಸ್ಟ್ ಹತ್ರ ಗ್ಯಾದರ್ಸ್ ಹಾಕಿದ್ದೇವೆ. ಹಲ್ಕಾ ಹಲ್ಕಾ ಸಹ ಗ್ಯಾದರ್ಸ್, ಹಾಯಾನ ಅಂತ ಹೇಳ್ಬೋದು, ಗ್ಯಾದರ್ಸ್ ಹಾಕಿ. ಸೊ ಗ್ಯಾದರ್ಸ್ ನಿಮಗೆ 1, 2, 3 3 ಡೌನ್ ಪಾರ್ಟಿಗೆ ಸ್ವಲ್ಪ ಕಾಣುವಾಗೆ ಸ್ವಲ್ಪ ಗ್ಯಾದರ್ಸ್ ಹಾಕಿದ್ದೇನೆ ಆಯಿತಾ. ಸೊ ಮಿಡಲ್ ಪಾರ್ಟ್ ಮೇಲೆದು ಎರಡು ಪಾರ್ಟಲ್ಲಿ ಹಲ್ಕಾ ಹಲ್ಕಾ ಸಹ ಗ್ಯಾದರ್ಸ್ ಇರೋದು. ಸೊ ಮೇಲೆದು ಕಟಿಂಗ್ ಜಸ್ಟ್ ಎ ಲೈನ್ ಕಟ್ಟಿಂಗಲ್ಲಿ ಹಲ್ಕಾ ಗ್ಯಾದರ್ಸ್, ಟಕ್ಸ್ ಹಾಕಿದ್ದೇವೆ, ಪಾಕೆಟ್ ಇಟ್ಟಿದ್ದೇವೆ. ಸೊ ನೋಡಿ, ಪಾಕೆಟ್ ಇಟ್ಟಿದ್ದೇವೆ. ಫ್ರಂಟ್ ಭಾರಿ ಚಂದದೊಂದು ಶೋ ಬಟನ್ಸ್ ಆಯ್ತು. ಇದರ ಮೇನ್ ಲುಕ್ಕೇ ಇದರ ಶೋ ಬಟನ್ಸ್. ಸೊ ಫ್ರಂಟಿಗೆ ಕಟ್ಟಿಟ್ಟಿದ್ದೇನೆ ನೋಡಿ, ನೋಡ್ಬೋದು. ಓಕೆ, ಸೊ ಬ್ಯಾಕ್ ಸೈಡ್ ನೋಡ್ಬೋದು ನೀವು. ಈ ಥರ ಸಿಂಪಲ್ ಸ್ಕರ್ಟ್, ಅದರ ಮೇಲ್ಗಡೆ ಭಾರಿ ಚಂದದೊಂದು ಕ್ರಾಪ್ ಟಾಪ್ ಆಯಿತಾ. Full complete loose fitting, V neck. So main ಇದ್ರದ್ದು ಸ್ಲೀವ್ಸ್ ಆಯಿತಾ. ಶೋಲ್ಡರಿಂದ ಡೈರೆಕ್ಟ್ ಕಟ್ಟಿಂಗ್, ಆರ್ಮೋಲ್ ಕಟ್ಟಿಂಗ್ ಇಲ್ಲ, ಡೈರೆಕ್ಟ್ ಶೋಲ್ಡರಿಂದಲೇ ಡೈರೆಕ್ಟ್ ಕಟ್ಟಿಂಗ್ ಕೊಟ್ಟು ಸ್ಲೀವ್ ಕೊಟ್ಟಿದ್ದೇನೆ. ಸೊ ಇದರ ಚಂದವೇ ಇದರ ಸ್ಲೀವ್ಸ್, ಇದರ ನೆಕ್, ಲೂಸ್ ಲೂಸ್ ಫಿಟ್ಟಿಂಗ್, ಭಾರಿ ಚಂದದ ಸ್ಕರ್ಟ್, ಆರಾಮ ಹಾಕ್ಲಿಕ್ಕೆ. ಸೊ ಯಾರಿಗಾದರೂ ಸ್ಟಿಚಿಂಗ್ ಇದ್ದರೆ ನೈಸಿಗೆ ಬರ್ಬೋದು ಅಂತ ಹೇಳ್ಕೊಂಡು ಇವತ್ತಿನ ಮಾತು ಮುಗಿಸ್ತಾ ಇದ್ದೇನೆ. Bye all.